ಹಾಯ್ ಹಲೋ ಗೆಳೆಯರೇ, ಈ ವಿಡಿಯೋದಾಗ Hindustan ಇದು ಕೂಡ ಯೂಸ್ ಮಾಡಿದ ಟ್ರ್ಯಾಕ್ಟರ್ ಮಾರಾಟಕ್ಕಿದೆ. ನಿಮ್ಗೆ ಹತ್ರ ಮಾಡಲ, ರೇಟ, ಮೊಬೈಲ್ ನಂಬರ ಮತ್ತು ಟ್ರ್ಯಾಕ್ಟರ್ ಒಳ್ಳೆ ಕಂಡೀಷನ್ ಐತಿಲ್ಲೋ, ಪೇಪರ್ಸ್ ಕ್ಲಿಯರ್ ಅದಾವಿಲ್ಲೋ, ಟೈರ್ ಓಕೆ ಅದಾವಿಲ್ಲೋ, engine with gear box condition ಐತಿಲ್ಲೋ, ಎಲ್ಲ ಇನ್ಫಾರ್ಮೇಷನ್ ಇದು ವಿಡಿಯೋದಾಗ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. ಹೊಸಬರು ಯಾರು ನಮ್ಮ ಯೂಟ್ಯೂಬ್ನ್ಯಾಗ ನೋಡ್ತಾ ಇದ್ರಿ, ಪೂರ್ತಿ ನೋಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಹಾಗಾದ್ರೆ ಬನ್ನಿ ಗೆಳೆಯರು, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರು, ಸೆಕೆಂಡ್ ಹ್ಯಾಂಡ್ Hindustan Tractor ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಎರಡು ಐತಿ. ಇದ್ರದ್ದು ರೇಟ ನಾಲ್ಕು ಲಕ್ಷದ ಇಪ್ಪತ್ತು ಸಾವಿರ ಹೇಳ್ಯಾರ. ಇದು ಕೂಡ ಫಿಕ್ಸ್ ರೇಟ್ ಅಲ್ಲ, ಇನ್ನು ಅಲ್ಲಿ ಹೋಗಿ ನೋಡಿ ಖರೀದಿ ಮಾಡ್ಕೊಳ್ಳೋದ್ರೆ ಕಡಿಮೆ ಮಾಡಿ ಕೊಡ್ತೇವೆ ಅಂತ ಮಾಲಕರು ಹೇಳಿದ್ದಾರೆ. ಈ ಟ್ರ್ಯಾಕ್ಟರ್ದ ಹೆಚ್ಚಿನ ಮಾಹಿತಿಗಾಗಿ ಮೊಬೈಲ್ ನಂಬರ್ ಹಾಕಿರ್ತೀವಿ, ತೊಗೊಳೋದ್ರ ಅಷ್ಟೇ ಫೋನ್ ಹಚ್ಚಿರಿ, ಇಲ್ಲಪ್ಪ ಅಂದ್ರೆ ಫೋನ್ ಹಚ್ಚಕ್ಕೆ ಹೋಗ್ಬೇಡ್ರಿ. ಆಮೇಲೆ ನಿಮಗೆ ಟ್ರ್ಯಾಕ್ಟರ್ ಫುಲ್ ಸೆಟ್ಟ ಅಥವಾ ಟ್ರಾಲಿ ಇಂಜನ ಮತ್ತು ಜೆ ಸಿ ಬಿಗಳ, ಬೈಕ, ರಾಶಿ ಮಿಷನ, ರೋಟರ, ರೆಂಟಿ, ಡಬಲ್ ಫಲ್ಟಿ ನೇಗಿಲ ಇಂಥವು ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಮತ್ತು ಎಡಿಟಿಂಗ್ ಮಾಡಿ ಯೂಟ್ಯೂಬ್ನ್ಯಾಗ, ಫೇಸ್ಬುಕ್ ಪೇಜ್ದಾಗ ವೀಡಿಯೋ ಮಾಡಿ ಹಾಕ್ತೀವಿ. ಗೆಳೆಯರ, Hindustan Tractor ನಿಮ್ಗೆ ವಿಡಿಯೋ ಇಷ್ಟ ಆಗಿರೋ ಆದಷ್ಟು ಗೆಳೆಯರಿಗೆ ಶೇರ್ ಮಾಡಿರಿ.